ಎರಡು ಪ್ರತ್ಯೇಕ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಮೂವರನ್ನು ಬಂಧಿಸಿರುವ ಬಸವಪಟ್ಟಣ ಪೊಲೀಸರು ಹನ್ನೆರಡು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. ಏಪ್ರಿಲ್ ಇಪ್ಪತ್ತೇಳರಂದು ಚನ್ನಗಿರಿ ತಾಲೂಕಿನ ಚಿರಡೋಣಿ ಕ್ಯಾಂಪ್ನಲ್ಲಿ ಮನೆಯ ಬೀಗ ಒಡೆದು ಒಳನುಗ್ಗಿದ್ದ ಕಳ್ಳರು ಬೆಳ್ಳಿ, ಬಂಗಾರ ಹಾಗೂ ನಗದು ದೋಚಿಕೊಂಡು ಪರಾರಿಯಾಗಿದ್ದು, ಈ ಸಂಬಂಧ ಬಸವಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅದೇ ರೀತಿ ಆಗಸ್ಟ್ ಹದಿನಾಲ್ಕರಂದು ಚಿರಡೋಣಿ ಕ್ಯಾಂಪ್ನ ಮನೆಯೊಂದರ ಹಿಂಬಾಗಿಲಿನಿಂದ ಮಾಸ್ಕ್ ಧರಿಸಿಕೊಂಡು ನುಗ್ಗಿದ್ದ ಇಬ್ಬರು ಖದೀಮರು ಅಡಿಕೆ ಸುಲಿಯುವ ಕತ್ತಿ ಹಾಗೂ ಚಾಕುವಿನಿಂದ ಬೆದರಿಸಿ ಮನೆಯಲ್ಲಿದ್ದ ಇಬ್ಬರು ಮಹಿಳೆಯರ ಮೇಲೆ ಹಲ್ಲೆ ಮಾಡಿ ಎರಡು ಮಾಂಗಲ್ಯ ಸರ ಕಿತ್ತುಕೊಂಡು ಪರಾರಿಯಾಗಿದ್ದು, ಈ ಸಂಬಂಧ ಬಸವಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಜಾಡು ಹಿಡಿದ ಪೊಲೀಸರು ಇದೀಗ ಚಿರಡೋಣಿ ಗ್ರಾಮದ ಶಿವಮೂರ್ತಿ, ರಮೇಶ್ ಹಾಗೂ ರುದ್ರೇಶ್ ಎಂಬುವರನ್ನು ಬಂಧಿಸಿದ್ದಾರೆ. ಅಷ್ಟೇ ಅಲ್ಲದೆ ಬಂಧಿತರಿಂದ ಕೃತ್ಯಕ್ಕೆ ಬಳಸಿದ್ದ ಒಂದು ಮಚ್ಚು ಹಾಗೂ ಹನ್ನೆರಡು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ಬೆಲೆ ಬಾಳುವ ಎರಡು ಮಾಂಗಲ್ಯ ಸರ, ಒಂದು ಜೊತೆ ಓಲೆ ಮತ್ತು ಬೆಳ್ಳಿಯ ಸಾಮಾನುಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಚಿರಡೋಣಿ ಗ್ರಾಮದಲ್ಲಿ ಇಪ್ಪತ್ತೇಳು ನಾಲ್ಕು ಇಪ್ಪತ್ತೈದರಲ್ಲಿ ಒಬ್ಬ ವೃದ್ಧೆ ಮತ್ತು ಮಹಿಳೆ ಇದ್ದ ಸಮಯದಲ್ಲಿ ಎರಡು ಚಿನ್ನದ ಸರಗಳನ್ನು ಅವ್ರಿಗೆ ಹೆದರಿಸಿ ಕಿತ್ಕೊಂಡು ಹೋಗಿರ್ತಾರೆ. ಈ ಪ್ರಕರಣದಲ್ಲಿ ನಾವು ಶಿವಮೂರ್ತಿ, ರುದ್ರೇಶ ಮತ್ತು ರಮೇಶ ಅಂತ ಹೇಳಿ ಅವರಷ್ಟು ಜನ ಚಿರಡೋಣಿ ಗ್ರಾಮದವರೇ ಆಗಿದ್ದಾರೆ. ಅವ್ರಿಗೆ ಬಂಧಿಸಿದ್ದೇವೆ. ಇವರು ಇದು ಒಂದು ಪ್ರಕರಣದಲ್ಲಿ ಅಲ್ಲ, ಸರಿ, ಅದು ಇಪ್ಪತ್ತೇಳು ನಾಲ್ಕರಲ್ಲಿ ಆಗಿತ್ತು ನಾವು ಮನೆ ಕಳ್ಳತನ, ಹದಿನಾಲ್ಕು ಎಂಟರಲ್ಲಿ ಆಗಿತ್ತು ಇದು ಚಿರಡೋಣಿಯಲ್ಲಿ ಇದ್ರ ಕಳ್ಳತ, ಅವ್ರ ಮನೆಯಲ್ಲಿ ಚಿನ್ನದ ಸ ಮಾಂಗಲ್ಯ ಸರಗಳನ್ನ ಕಿತ್ಕೊಂಡು ಹೋಗಿದ್ದ ಪ್ರಕರಣ. ಎರಡು ಪ್ರಕರಣದಲ್ಲಿ ಇವರು ಭಾಗಿಯಾಗಿದ್ದಾರೆ. ಇವರು ಅಲ್ಲೇ ಫಿರ್ಯಾದಿಯ ಮನೆ ಏನಿದೆ ಅಲ್ಲೇ ನಿಯರ್ ಬೈ ಹಾರ್ಡ್ಲಿ ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಮೀಟರ್ಸಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವ್ರದ್ದು ಮೂಮೆಂಟು ಇದು ಎಲ್ಲ ನೋಡ್ಕೊಂಡಿರೋದ್ರಿಂದ ಈ ಥರ ಮಾಡಿದ್ದಾಗೆ ನಮಗೆ ತಿಳಿದು ಬಂದಿದೆ. ಈಗಾಗಲೇ ಮೂರು ಜನನ ಅರೆಸ್ಟ್ ಮಾಡಿದ್ದೇವೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಇಲ್ಲ ಮೇಡಮ್, ಇಪ್ಪತ್ತೇಳನೇ ತಾರೀಕು ಆದಂಥ ಇನ್ಸಿಡೆಂಟ್.
ಇಪ್ಪತ್ತೇಳನೇ ತಾರೀಕು ಆಗಿದ್ದು ಒಬ್ಬರು ಮನೆಯಲ್ಲಿ ಅನ್ ಹಂಸ ತಾರಕಂ ಅಂತ ಅವ್ರ ಮನೆಯಲ್ಲಿ ಚಿನ್ನಾಭರಣಗಳು ಕಳ್ಳತನ ಆಗಿರ್ತದೆ.
ಹಾಂ.
ಹಾಂ, ಆ ಒಂದು ಪ್ರಕರಣ. ಮತ್ತು ಇನ್ನೊಂದು ನಿಮಗೆ ಹೇಳಿದೆ, ಹದಿನಾಲ್ಕು ಆಗಸ್ಟ್ ಆಗಿತ್ತು ಒಂದು ಪ್ರಕರಣ ರಾತ್ರಿ. ಆ ಪ್ರಕರಣದಲ್ಲಿ ಎರಡು ಮಹಿಳೆಯರ ಚಿನ್ನದ ಸರಗಳನ್ನು ಕಿತ್ಕೊಂಡು ಹೋಗಿದ್ರು. ಅವೆರಡು ಪ್ರಕರಣಗಳನ್ನು ಕೂಡ ಇದೇ ಆರೋಪಿಗಳು ಪತ್ ಮಾಡಿದ್ದಾರೆ.
ಅಂದರೆ ಏನು, ಎಲ್ಲ ಒಂದೇ ಊರಿನವರಾ ಮೇಡಮ್ ಅದು?
ಹೌದು, ಇವರು ಕೂಡ ಚಿರಡೋಣಿಯವರೇ. ಸೊ ಏನಾಗುತ್ತೆ, ಇನ್ಸೈಡರ್ಸೇ ಮಾಡಿದಾಗ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಏನು ಅವ್ರಿಗೆ ಆವತ್ತು ನಮಗೆ ಯಾವುದೇ ರೀತಿಯಾದಂತಹ ಇದಿರಲಿಲ್ಲ. ಅವರು ಮಾಸ್ಕ್ ಹಾಕೊಂಡು ಬಂದಿರ್ತಾರೆ, ಹಿಂದಿನಿಂದ ಬಂದಿರ್ತಾರೆ, ಜಂಪ್ ಮಾಡಿಕೊಂಡು ಕತ್ತಲೆ ಆಗಿರುತ್ತೆ. ಸೊ ಆದರೂ ಕೂಡ ನಮ್ಮ ಎಸ್ ಪಿ ಚನ್ನಗಿರಿ ಮತ್ತು ಅವರು ಸಂತೆಬೆನ್ನೂರು ಸಿ ಪಿ I Basavapatna ಮತ್ತು ಸಂತೆಬೆನ್ನೂರು ಸಬ್ ಇನ್ಸ್ಪೆಕ್ಟ್ರು ಅವ್ರ ನೇತೃತ್ವದಲ್ಲಿ ಒಂದು ನಾಲ್ಕು ತಂಡಗಳನ್ನು ಮಾಡಿದ್ವಿ. ಅವರು ಎಲ್ಲ ರೀತಿಯಾಗಿ ಒಂದು ಒಳ್ಳೆ ರೀತಿಯಾದಂತಹ ಕೆಲಸ ಮಾಡಿದ್ದಾರೆ. ಅವನು ಮಾಡಿದ ತಕ್ಷಣ ಊರು ಬಿಟ್ಟು ಹೋಗಿದ್ದಾನೆ. ನಾವು ಕರ್ಕೊಂಡು ಬಂದಾಗ ಕೂಡ ಇಲ್ಲ, ಅವನೇನೋ ಸಾಲ ಮಾಡ್ಕೊಂಡಿದ್ದೀನಿ, ಬಿಟ್ಟು ಹೋಗಿದ್ದೀನಿ ಅನ್ನೋ ಥರನೇ ಹೇಳಿದರು. ಬಟ್ ನಾವು ಬೇರೆ ಟೆಕ್ನಿಕಲ್ ಎವಿಡೆನ್ಸಸ್ಸು, ಬೇರೆ ರೀತಿಯಾದಂತಹ ತನಿಖೆಯನ್ನು ಮಾಡಿದ ನಂತರ ಇವರು ಇದರಲ್ಲಿ ಭಾಗಿಯಾಗಿರುವುದು ಕಂಡು ಬಂದು ಈಗಾಗಲೇ ಅವರನ್ನು ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟು.
ಈ ರೀತಿ ಸಾಕಷ್ಟು ಇಲ್ಲ ಮೇಡಮ್.
ಎಲ್ಲ ಪ್ರಕರಣಗಳು ಏನಾಗುತ್ತೆ, ಗೊತ್ತಿರೋರೇ ಮಾಡಿದ್ದಾರೆ, ಅದೇ ಊರವರೇ ಮಾಡಿರೋದ್ರಿಂದ ಸೊ ಅವ್ರಿಗೆ ಯಾರೇ ಅವ್ರಿಗೆ ಏನಾಗಿದೆ ಇದರಲ್ಲಿ ಹಿಂದೆಯಿಂದ ಬಂದು ಈ ಪ್ರಕರಣದಲ್ಲಿ ಮಾಡಿದ್ದಾರೆ. ಇನ್ನೊಂದು ನಿಮಗೆ ಸಂತೆಬೆನ್ನೂರ್ದು, ಒಂದು ಸೆಕೆಂಡ್, ಸಂತೆಬೆನ್ನೂರು ಅವನ ಹೆಸರೇನು ಬಸವರಾಜ್? ನವೀನ್ ಕುಮಾರ್ ಅಲ್ಲ?